Hello everyone, welcome back to my YouTube channel. ಇವತ್ತು ನಾವು ಹೋಗ್ತಿರೋ ಜಾಗ ಬಂದು bolumalai fort ಅಂತ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಂ hello, welcome back to ಜಿಲಾಕ್ಸ್. ತುಂಬಾ ದಿನ ಆಗಿತ್ತು ವ್ಲಾಗ್ ಮಾಡಿ. ಇವತ್ತು ಸಂಕ್ರಾಂತಿ ಇದ್ದ ಕಾರಣದಲ್ಲಿ ಮನೆಯಲ್ಲೇ ಇರು ಅಂತ ಹೇಳಿದರು ಪೇರೆಂಟ್ಸು. ನಂಗೆ ಯೂಶ್ವಲಿ ರಜೆ ರಜೆ ಬೈಕ್ ಎತ್ತೋದು, ಸಡನ್ನಾಗಿ ಯಾವ್ದಾದ್ರು ಪ್ಲೇಸ್ ಮಾರ್ಕ್ ಮಾಡ್ಕೊಳ್ಳೋದು, ಸಡನ್ನಾಗಿ ಟ್ರಿಪ್ಗಳು ಪ್ಲ್ಯಾನ್ ಮಾಡ್ಕೊಂಡು ಟ್ರಿಪ್ಗಳಿಗೆ ಹೋಗೋದು ಗುರು. ರೋಡ್ಗಳು ಮಾತ್ರ ಚೆನ್ನಾಗವ ಗುರು. ತಮಿಳ್ನಾಡವು N H eight four four. ಎಷ್ಟು ವಿಂಡ್ ಬ್ಲಾಸ್ಟ್ ಇದೆ ಅಂದರೆ ಗಾಡಿ ತೊಂಬತ್ತೆರಡು ತೊಂಬತ್ಮೂರು ಆಟ ಆಡ್ತಾ ಐತೆ ಆರನೇ ಗೇರಲ್ಲಿ. ವಿಂಡ್ ತಡೀತಿದೆ ಗಾಡಿನ. ಗಾಡಿ ಪರ್ಫಾರ್ಮೆನ್ಸ್ ಇನ್ನೂ ತುಂಬಾ ಇದೆ. ಏನು ಮಾಡೋದು, ಗಾಡಿನ ಹೋಯ್ತಾ ಇಲ್ಲ. ಹಳ್ಳಿ ಒಳಗಡೆನೂ ಚೆನ್ನಾಗಿರೋ ಮನೆ ಕಟ್ಟಿದ್ದಾರೆ, ಹಿಂಗಿರಬೇಕು. ನಮ್ಮ ಕರ್ನಾಟಕದ ವಿಲೇಜ್ಗಳು ಏನು ಕಮ್ಮಿ ಇಲ್ಲ ಯಾರಿಗಿಂತ, ಚೆನ್ನಾಗೇ ಕಟ್ಟಿದ್ದಾರೆ. ಈವನ್ ಕೋಟಿ ಕೋಟಿ ರೂಪಾಯಿ ದುಡಿಯೋರು ಒಂದು ಕಡೆ ಆಯಿತು ಅಂದ್ರೆ ಹಳ್ಳಿ ಕಡೆ ಹೋದ್ವಿ ಅಂದರೆ ಹಳ್ಳಿ ಕಡೆ ಎಲ್ರಿಗೂ ಬೇರೆ ಗುರು. ಒಬ್ಬೊಬ್ರ ಹತ್ರನೂ ಮೂರು ಮೂರು ನಾಲ್ಕು ನಾಲ್ಕು ಎಕರೆ ಜಮೀನುಗಳು ಇರ್ತದೆ. ಏನಿಲ್ಲ ಅಂದರೂ ಮೂರು ತಿಂಗ್ಳಿಗೆ ಒಂದ್ಸತಿ ರೇಷ್ಮೆ ಬೆಳೆದು ತಿಂಗ್ಳಿಗೆ ನಾಲ್ಕು ಲಕ್ಷ ರೂಪಾಯಿ ದುಡಿತಾರೆ, ಮಿನಿಮಮ್ ನಾಲ್ಕು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ದುಡಿತಾರೆ. ಯಾವತ್ತೂ ಹಳ್ಳಿ ಜನಗಳನ್ನ ಅಂಡರ್ ಎಸ್ಟಿಮೇಟ್ ಮಾಡಬೇಡ್ರಿ. ಕಾರ್ಪೊರೇಟ್ಗಿಂತ ಹಳ್ಳಿ ಜೀವನನೇ ಫಾರ್ ಬೆಟರು. ಆ್ಯಕ್ಚುಲಿ ಯಮಹ ಗಾಡಿಗಳು ನಾನು ಹಬ್ಬಳಿಂದ ನೋಡ್ತಾ ಇದ್ದೀನಿ, ತಮಿಳ್ನಾಡು ಒಳಗಡೆ ಮೋಸ್ಟ್ ಆಫ್ ಗಾಡಿ ಸೇಲ್ ಆಗಿರೋದು ಯಮಹ ಎಮ್ ಟಿ ಮತ್ತು ಯಮಹ ಆರ್ ಒನ್ ಫೈವ್. ಯಾರನ್ನೇ ನೋಡಿ ಎಲ್ಲರೂ ಅದೇ ಗಾಡಿನೇ ಮೇಂಟೈನ್ ಮಾಡಿರೋದು. ಇಲ್ಲಿ ಯಾವುದೋ ಗುರು ರೋಡು, ಸುತ್ತಮುತ್ತ ಮಾವಿನ ತೋಪು, ಮಾವಿನ ತೋಟ ಎಲ್ಲ ನೋಡ್ರೆ ದರ್ಶನ್ದ ದಾಸ ಪಿಕ್ಚರ್ ಸಾಂಗ್ ನಮ್ಗೆ ಬರ್ತದೆ. ದಾಸನ ಯಾವ್ದದು ಮೂವಿ, ಮಗಳೇ ಮಗಳೇ ಮಾವಿನ ಮಗಳೇ ಮಾವಿನ ತೋಟಕ್ಕೆ ಬತ್ತೀಯಾ ಅಂತ. ಗಳು ಅದೇ ಹಳ್ಳಗಳು, ಅದೇ ಕೊಳ್ಳಗಳು, ಅದೇ ಬೆಟ್ಟಗಳು. ಇಲ್ಲಿ ಜೋರಾಗಿ ಇಳಿಸ್ಕೊಂಡು ಹೋಗ್ಬಿಡ್ಬೋದು. ಬೇಜಾರೇನು ಗೊತ್ತಾ, ನಿನ್ನೆ ಒಂದು ವಾರದಿಂದನೇ ಬಟ್ಟೆಗಳನ್ನ ಒಗ್ದಿದ್ದೀನಿ. ಆಯ್ರು ಆ ಬಟ್ಟೆಗಳೆಲ್ಲ ಹಾಳಾಗೋಯ್ತದೆ, ಅದೊಂದೇ ಬೇಜಾರು. ಏನೇ ಹೇಳಿ ಗುರು, ಕುರಿ ಮೇಯ್ಸೋದು ಕುರಿ ಮೇಯ್ಸೋದು, ಇದೇ ನೆಮ್ಮದಿ ಜೀವನ ಗುರು. ದೇವರನ್ನೇ ಹೇಳ್ದೆ ಇದೀನಿ, ಇಲ್ಲಿನ ಸುತ್ತಮುತ್ತ ಮಾವಿನ ತೋಪ್, ಮಾವಿನ ಮರಗಳು, ತೆಂಗಿನ ಸಸಿಗಳನ್ನ ಇಟ್ಟಿದ್ದಾರೆ. ಇಲ್ಲಿ ಸಿಗೋ ಥರ ಫ್ರೆಶ್ ಹೇರು ದೇವರಾಣೆ ಬೆಂಗಳೂರಲ್ಲಿ ಸಿಗಲ್ಲ. ಈ ಮಾವಿನ ಮರ ಮಾವಿನ ಮರದಲ್ಲಿ ಆ ಸ್ಮೆಲ್ ಬತ್ತೈತೆ, ಕೇಳು ಕೇಳಬೇಡ್ರಿ ನೀವು. ಏನಂದರೆ ನಾನು ಬಂದಿರೋ ಸೀಸನಲ್ಲಿ ಮಾವಿನ ಕಾಯಿ ಬಿಡ್ತಾ ಇಲ್ಲ, ಮಾವಿನ ಕಾಯಿ ಬಿಟ್ಟಿದ್ದಿದ್ರೆ ಮಾತ್ರ ನಾನು ಕಿತ್ಕೊಂಡು ತಿನ್ಬಿಡ್ತಿದ್ದೆ ಆ ಥರ. ಸೊ ಏಳು ಕಿಲೋಮೀಟ್ರ್ ಐತೆ, ಬನ್ನಿ ಹೋಗಿ ರೀಚ್ ಆಗ್ಬಿಡೋಣ ಬೇಗ. ಈ ನನ್ನ ಅಕ್ಕನ ಮುಂದೆ ಒಂದು ಇಂಗ್ಲೀಷ್ ಬೋರ್ಡ್ ಇಲ್ವಲ್ಲ ಇಲ್ಲಿ.
ನಿಜ ಹೇಳ್ತೀನಿ, ಈಗ Bolumalaifort ಬಂದಿದ್ದೀನಿ. ಆ ಕಡೆ ನೋಡ್ರಿ ಇಂಗ್ಲೀಷ್ ಬೋರ್ಡ್ ಇಲ್ಲ, ಈ ಕಡೆ ನೋಡ್ರಿ ಇಂಗ್ಲೀಷ್ ಬೋರ್ಡ್ ಇಲ್ಲ. ಬಟ್ ನಮ್ಮ ಕರ್ನಾಟಕಕ್ಕೆ ಬಂದರೆ ಮಾತ್ರ ಇಲ್ಲಿ ಎಷ್ಟು ಅವ್ರು ತಮಿಳ್ಗೆ ಪ್ರಾಮುಖ್ಯತೆ ಕೊಡ್ತಿದ್ದಾರೆ ನೋಡಿ. ನಮ್ಮವ್ರವ್ರೆ ಒಂದೇ ಒಂದು ಒಂದೇ ಒಂದು ಅಕ್ಷರ ಇಂಗ್ಲೀಷಲ್ಲಿ ಇಲ್ಲ. ಆ ನಂಬರ್ಸ್ಗಳು ಬಿಟ್ಟರೆ ಒನ್ ಜೀರೋ ಸೆವೆನ್ ಸೆವೆನ್ ಅಂತ. ನಮ್ಮ ಕರ್ನಾಟಕದಲ್ಲಂತೂ ಯಪ್ಪ, ಇಂಗ್ಲೀಷಲ್ಲಿ ಬೋರ್ಡ್ ಇಲ್ಲ ಅಂದರೆ ಏನು ಬೆಂಗಳೂರೇ ನಡೆಯಲ್ವೇನೋ ಅನ್ನೋ ರೇಂಜಿಗೆ ಬಿಲ್ಡಪ್ ಕೊಟ್ಬಿಟ್ಟವ್ರೆ. Even actually look at those beautiful mountains. ಮಸ್ತ್ ಇದೆ ಅಲ್ಲ. Let's go. ಹುಡುಗ ಎಕ್ಸೆಲ್ನ ಈ ರೇಂಜಿಗೆ ಓಡಿಸ್ತವನಲ್ಲ. ಸೊ ಪ್ರಾಬಬ್ಲಿ ನೆಕ್ಸ್ಟ್ ನಾನು ಅಪ್ಗ್ರೇಡ್ ಆದೆ ಅಂದರೆ ಲೀಟರ್ ಕ್ಲಾಸ್ ಮೋಟ್ರ್, ಹಾಂ ಸಾರಿ, ಇನ್ನು ಸೂಪರ್ ಅಡ್ವೆಂಚರ್ಗೆ ಅಂದರೆ ಸೂಪರ್ ಅಡ್ವೆಂಚರು ಅಂದರೂ ಕೂಡ ನಾನು ತೌಸಂಡ್ ಸಿ ಸಿ ಎಬೋ ಹೋಗಲ್ಲ, ತೌಸಂಡ್ ಸಿ ಸಿ ಒಳಗಡೆನೆ ಏನೇನು ಸಿಗ್ಬೋದು ಅದನ್ನು ಮಾತ್ರನೇ. ಸೊ ನಮ್ಮ ಹುಡುಗರು ಇಲ್ಲಿ ಫೋಟೋ ಶೂಟ್ ಮಾಡ್ತಾವ್ರೆ. ವಾವ್ ವಾವ್, ವ್ಯೂ ಮಾತ್ರ ಚೆನ್ನಾಗಿದೆ. ಮಳೆಗಾಲದಲ್ಲಿ ಬರಬೇಕು. ಹಾಂ, ಬಟ್ ಈ ಗಾಡಿನೇ ಹತ್ತಲ್ಲ, ಅವನೇನೇ ಹೇಳೋ ನನಗೆ ಕನ್ನಡ ಕೇಳಿಸಲ್ಲ, ಮೇಲ್ಗಡೆ ಅನ್ನೋದು ಮಾತ್ರ ಕೇಳಿಸ್ತು. ಬಿಡಬೇಕು ಅಂತ ಯೂಶ್ವಲಿ ಯಾರಿಗೂ ಡ್ರಾಪ್ ಕೊಡ್ಬೇಡ್ರಿ ಆ ಥರ. ವಾವ್, ಯಾವನ್ ಗುರು ಹಿಂಗೆಲ್ಲ ದಾರಿ ಮಾಡ್ರಿ ಅವನು. ಸೆಕೆಂಡ್ ಗೇರ್ಗೆ, ಓಹೋ ನಾನು ಥರ್ಡ್ ಗೇರ್ಗೆ ಹೋಗ್ಬಿಟ್ಟಿದ್ದೀನಿ, ಗೊತ್ತೇ ಇಲ್ಲ. ಇಲ್ಲಿ ಫಸ್ಟ್ ಗೇರು ಸೆಕೆಂಡ್ ಗೇರ್ ಮೇಲೆ ಹೋಗ್ಲೇಬಾರ್ದು ನೋಡಿ. ರೋಡ್ ಮಾತ್ರ ಕಚಡ. I mean ಇಲ್ಲಿ ಟಾರ್ ಹಾಕಿದ್ರೆ ಉಳ್ಕೊಳ್ಳೋ ಡೌಟ್ ನನ್ನ ಪ್ರಕಾರ. ವಾ, ಯಾಕೆ ಅಂದರೆ ಮಣ್ಣಷ್ಟು ಗಟ್ಟಿ ಇಲ್ಲ, ಜಾರ್ಕೊಂಡು ಹೋಯ್ತಾನೇ ಇರ್ತದೆ.
ಇರೋದು bolumalaifort. ಅಲ್ಲಿ ನನ್ನ ಹಿಂದೆ ಕಾಣಿಸ್ತಾ ಇರ್ಬೋದು, ಸಖತ್ತಾಗಿದೆ. ಸೊ ಕ್ಯಾಮ್ರಾ ರೊಟೇಟ್ ಮಾಡ್ತೀನಿ, ವ್ಯೂ ನೋಡಿ. ಅಲ್ಲಿ ಅಲ್ಲಿ ಏನು ಕಾಣಿಸ್ತಿದೆಯಲ್ಲ ಅದು temple.
Who has to do puja. If you want to do a special puja, call those numbers.
Okay ಗುರುವೇ ಇದೆ ಟೆಂಪಲ್ಲು, ನಾವು ಅಲ್ಲಿಗೆ ಹೋಗೋದು ಬೇಡ. ಸೊ ವ್ಯೂ ನೋಡ್ರಿ, ಇಲ್ಲಿ ಫ್ರೆಂಡ್ಸ್ ಜೊತೆ ಬಂದರೆ ಒಂಚೂರು ಎಂಜಾಯ್ ಮಾಡ್ಬೋದು, ವ್ಯೂಗಳು ನೋಡ್ಬೋದು, ಆರಾಮಾಗಿ ಕುತ್ಕೋಬೋದು. ಒಂದು ಅರ್ಧ ಗಂಟೆ ಪ್ರಶಾಂತವಾಗಿ ಕೂತು ಎತ್ಕೊಂಡು ಕುಂತ್ಬಿಟ್ಟು ಎದ್ಬಿಟ್ಟು ಹೋಗ್ಬೋದು.